ಒಂದು ಸುಂದರವಾದ ಹಳ್ಳಿ ಇತ್ತು. ಆ ಹಳ್ಳಿ ಒಳಗ ಒಂದು ಬೆಟ್ಟ ಇತ್ತು. ಆ ಬೆಟ್ಟವನ್ನ ಒಬ್ಬ ಮನುಷ್ಯ ದಿನಾ ಹತ್ತಿ ಹೋಗಿ ಕೂತು ಧ್ಯಾನ ಮಾಡಿ ಬರ್ತಿದ್ದ. ಅವನ ದಿನಚರಿಯನ್ನ ನೋಡಿ ಮಗ ಅಪ್ಪನಿಗ ಬೆನ್ ಹತ್ತಾನ. ಅಪ್ಪ, ನೀ ದಿನಾ ಹೋಗ್ತಿ, ನಾನು ಇವತ್ತು ಬರ್ತೀನಿ, ನನಗೂ ಆ ಬೆಟ್ಟ ನೋಡುದದ, ನೀ ಬೆಟ್ಟದೊಳಗ್ ಏನ್ ಮಾಡ್ತಿ, ನನಗೂ ಕುತೂಹಲ ಅದ, ನಾ ನೋಡ್ಲಿಕ್ ಬರ್ತೀನಿ ಅಂತ ಹೇಳಿ ಹೇಳ್ತಾನ. ಅಪ್ಪ ಬ್ಯಾಡ ಅಪ್ಪಿ, ಬೆಟ್ಟ ಬಹಳ ಈ ಕಡೆ ಪ್ರಪಾತ ಅದ, ಈ ಕಡೆ ಬೆಟ್ಟ ಕಲ್ಲುಗಳವ, ಬೆಟ್ಟ ಅವ, ಬೇಡ, ನೀ ಬರುದ್ ಬೇಡ, ನಿನಗ ದಾರಿ ಗೊತ್ತಿಲ್ಲ, ಸರಿ ಹೋಗಂಗಿಲ್ಲ, ಬೇಡ ಅಪ್ಪಿ ಅಂತ ತಿಳಿಸಿ ಹೇಳ್ತಾನ. ಆದ್ರ ಮಗ ಹಠ ಮಾಡಿ ನಾ ಬರ್ತೀನಿ ಅಪ್ಪ ಅಂತಂತಾನ. ಸರಿ ಅಪ್ಪ, ನೀ ನನ್ನ ಕೈ ಗಟ್ಟಿಯಾಗಿ ಹಿಡ್ಕೊಂಡ್ ಬರ್ಬೇಕು, ಕೈ ಬಿಡಬಾರ್ದು, ಹುಷಾರಾಗ್ ಬಾ ಅಂತ ಹೇಳಿ ಅವ್ನ್ ಕರ್ಕೊಂಡ ಹೋಗ್ತಾನ. ಬೆಟ್ಟವನ್ನ ಹತ್ತಿರ್ತಾರ. ಆ ಮನುಷ್ಯನಿಗೆ ದಿನ ಬೆಟ್ಟ ಹತ್ತಿ ರೂಢಿ ಇರ್ತದ. ಮಗನಿಗೇನೋ ಹೊಸ ಅದು, ಸುತ್ತಮುತ್ತ ಪ್ರಕೃತಿ ಸೌಂದರ್ಯವನ್ನ ನೋಡ್ಕೋತ ಅಪ್ಪನಿಂದ ಹೋಗ್ತಿರ್ತಾನ. ಮಗ ಪ್ರಕೃತಿ ಸೌಂದರ್ಯ ನೋಡುದ್ರೊಳಗ ನಡು ಒಂದು ಕಲ್ಲು ಇರ್ತದ, ಅದನ್ನ ನೋಡಂಗಿಲ್ಲ, ಎಡವಿ ಬಿಡ್ತಾನ. ಎಡವಿದ್ಮೇಲೆ ಮಗ ಹಾ ಅಂತ ಹೇಳಿ ಆ ಹುಡುಗ ಒದರ್ ಬಿಡ್ತಾನ. ಅಲ್ಲೇ ಹಾ ಅಂತ ಹೇಳಿ ಮತ್ತೊಂದು ಧ್ವನಿ ಕೇಳಿಸ್ತದ. ಆ ಹುಡುಗನಿಗೇನು ತಿಳಿಯಂಗಿಲ್ಲ, ನನಗ್ ಪೆಟ್ಟಾಗಿದ್ ನೋಡಿ ಯಾರೋ ನನಗ ವ್ಯಂಗ್ಯ ಮಾಡ್ಲಿಕತ್ತಾರಲ್ಲ ಅಂತ ಹೇಳಿ ಸಿಟ್ಟಿಗ್ ಬರ್ತಾನೆ. ಯಾರದು ನನಗ್ ನೋವಾಗಿದ್ ನೋಡಿ ವ್ಯಂಗ್ಯ ಮಾಡ್ಲಿಕತ್ತೀರಿ, ಬಿಡಂಗಿಲ್ಲ ನಿನ್ನ ಅಂತ ಹೇಳಿ ಜೋರಾಗಿ ಕೂಗ್ತದ. ಅವಾಗ ಮತ್ತ ಅದು ಪ್ರತಿಧ್ವನಿಯಾಗಿ ಅವಂಗ ಬಿಡಂಗಿಲ್ಲ ನಿನ್ನ ಅಂತ ಹೇಳಿ ಕೇಳಿಸ್ತದ. ಅಪ್ಪ ಅವ್ನ್ ತಿರುಗಿ ನೋಡಿ ನಗ್ಲಿಕ್ ಚಾಲು ಮಾಡ್ತಾನ. ಅವ್ನ್ ಗುರ್ತಾಗ್ತದ. ಅವನ್ ಮಗಗ್ ಹೇಳ್ತಾನ, ನೋಡಿಲೆ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಅಂತ ಹೇಳಿ ಒದರ್ತಾನ. ಅದು ಕೂಡ ಬೆಟ್ಟದ ಒಳಗ ಪ್ರತಿಧ್ವನಿ ಆಗ್ತದ, ನಾನು ನಿನ್ನ ಪ್ರೀತಿಸುತ್ತೇನೆ ಅಂತ ಹೇಳಿ. ಮಗನಿಗೆ ಅವಾಗ ಅರ್ಥ ಆಗ್ತದ. ತಂದೆ ಹೇಳ್ತಾನ, ನೀನು ಒದರಿದ್ದು ನಿನಗ್ ಯಾರೋ ವ್ಯಂಗ್ಯ ಮಾಡ್ಲಿಕತ್ತಿಲ್ಲ, ಬೆಟ್ಟದ ಒಳಗ ಪ್ರತಿಧ್ವನಿ ಆಗ್ಲಿಕತ್ತದ. ನೀನು ಯಾವ ರೀತಿ ಜೀವನವನ್ನ ಸಿಟ್ಟಿನಿಂದ ಮಾತಾಡ್ಸ್ತೀಯೋ ಜೀವನ ನಿನ್ನ ಸಿಟ್ಟಿನಿಂದ ನೋಡ್ತದ. ನೀ ಜೀವನವನ್ನ ಪ್ರೀತಿಯಿಂದ ಮಾತಾಡ್ಸಿದ್ರ ಜೀವನ ನಿನ್ನ ಪ್ರೀತಿಯಿಂದ ಮಾತಾಡ್ಸ್ತದ ಅಂತ ಹೇಳಿ ಮಗನಿಗೆ ಜೀವನದ ಸಣ್ಣ ಪಾಠವನ್ನ ಹೇಳ್ಕೊತ ಬೆಟ್ಟದ ತುದಿಗೆ ಕರ್ಕೊಂಡ್ ಹೋಗ್ತಾನ. ಬೆಟ್ಟದ ತುದಿಗೆ ನಿಂತು ಮಗ ಹೇಳ್ತಾನ, ಜೀವನ ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ನೀನು ಕೂಡ ನನ್ನನ್ನು ಪ್ರೀತಿಸು. ಅದೇ LOVE YOU ZINDAGI. ಬನ್ನಿ ಜೀವನವನ್ನ ಪ್ರೀತಿಸೋಣ, ಯಾವುದೇ ಸಂಘರ್ಷವಿರಲಿ ಸಂತೋಷದಿಂದ ಧೈರ್ಯದಿಂದ ನಿಭಾಯಿಸೋಣ. ಎಲ್ಲರಿಗೂ ನಮಸ್ಕಾರ.